Vijayanagara ಜಿಲ್ಲೆಯ kotturu taluk ಘಟಕದ ವತಿಯಿಂದ ಕರ್ನಾಟಕ ಪತ್ರಕರ್ತರ ಸಂಘದ ಮೊದಲನೇ ಪತ್ರಿಕಾ ದಿನಾಚರಣೆ ಹಾಗೂ ರಾಜ್ಯಮಟ್ಟದ ಕಾರ್ಯಕಾರಿಣಿ ಸಭೆ ಶನಿವಾರ ನಡೆಸಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜ್ಯಾಧ್ಯಕ್ಷರಾದ ಮುರುಗೇಶ್ ಬಿ ಅವರು ನೆರವೇರಿಸಿ ಮಾತನಾಡಿದರು. ಡಿಜಿಟಲ್ ಮಾಧ್ಯಮ ಎಷ್ಟೇ ಮುಂದುವರೆದರೂ ಪತ್ರಿಕೆಯ ಮೌಲ್ಯ ಕಡಿಮೆಯಾಗಿಲ್ಲ ಎಂದರು. ವಿಶೇಷ ಉಪನ್ಯಾಸಕ್ಕಾಗಿ ವಿಮರ್ಶಕರಾದ ಚಿಕ್ಕಮಗಳೂರಿನ ಡಾಕ್ಟರ್ ಸತ್ಯನಾರಾಯಣರವರು ಬಹಳ ಧಾರ್ಮಿಕವಾಗಿ ಪತ್ರಿಕಾ ರಂಗದ ಜವಾಬ್ದಾರಿ ಬರುತ್ತೆ, ಪ್ರಾಮುಖ್ಯತೆ ಹಾಗೂ ಕುವೆಂಪು ಅವರ ಬದುಕಿನಲ್ಲಿ ಪತ್ರಿಕೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎನ್ನುವುದು ಮತ್ತು ಕೆಲವು ಹಿರಿಯ ಪತ್ರಕರ್ತರ ಸಂಪಾದಕರ ವಿಚಾರಗಳನ್ನು ಬಹಳ ಪ್ರಾಸ್ತಾವಿಕವಾಗಿ ಉಪನ್ಯಾಸ ನೀಡಿದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಿವಿಧ ರಂಗಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಲಾಯಿತು. ಅದರಲ್ಲೂ ಕರ್ನಾಟಕ ಪತ್ರಕರ್ತರ ಸಂಘದ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆ ನಡೆಸಲಾಯಿತು. ಸಂಘಟನೆಯ ಬಗ್ಗೆ ಹಲವಾರು ವಿಷಯ ಚರ್ಚಿಸಲಾಯಿತು. ಇದಕ್ಕೆ ಗೌರವಪೂರ್ವಕವಾಗಿ ರಾಘವೇಂದ್ರ ಸಾಲುಮನಿ ಕೂಡ್ಲಿಗಿ, ಕರ್ನಾಟಕ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರು, ಪ್ರಜಾವಾಣಿ ವರದಿಗಾರರಾದ ಗುರುಪ್ರಸಾದ್ ಅವರಿಗೆ ಮತ್ತು ಡಿಎಸ್ಎಸ್ ತಾಲೂಕು ಸಂಚಾಲಕರಾದ ಚಂದ್ರಶೇಖರ್ ಅವರಿಗೆ ಮತ್ತು ಇನ್ನೂ ಹಲವಾರು ಸನ್ಮಾನವನ್ನು ಮಾಡಲಾಯಿತು. ಸಂದರ್ಭದಲ್ಲಿ ಸೋಮಶೇಖರ್ ಹಿರೇಮಠ ಕಾರ್ಯಾಧ್ಯಕ್ಷರು, ವಿಜಯನಗರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಕಾಕುಬಾಳ್ ಪ್ರಕಾಶ್, ಉಪಾಧ್ಯಕ್ಷರಾದ ಭರಮಯ್ಯ ರಾಮು ಆಶ್ರಿತ್, ಜಿಲ್ಲಾ ಗೌರವ ಅಧ್ಯಕ್ಷರಾದ ಕೆಎಸ್ ಮುರಳೀಧರ, ಜಿಲ್ಲಾ ಕಾರ್ಯದರ್ಶಿ ಆರ್ ರಾಮಾಜಿ ನಾಯ್ಕ್, ರಾಜ್ಯ ಸಲಹಾ ಸಮಿತಿ ಸದಸ್ಯರಾದ ಡಿಎಂ ಈಶ್ವರಪ್ಪ, ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಡಿಬಿ ವಿಜಯಶಂಕರ್, ಕೂಡ್ಲಿಗಿ ತಾಲೂಕು ಅಧ್ಯಕ್ಷರಾದ ಸಾಲುಮನಿ ರಾಘವೇಂದ್ರ, kotturu taluk ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಸಿದ್ದಪ್ಪ, ಕಾರ್ಯಾಧ್ಯಕ್ಷ Vijay Kumar, H Chiribi Kotresh, M Srinivas, Prakash Shivaraj, KM Chandrashekar, K Satish Kumar, T Kotresh, M Guruprasad, M Nayana ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ Y Mahesh Kumar, Sudhir nine TV, Kotturu.
Basavaraj Putti ಅಂತ ಇನ್ನೊಬ್ರು ಟ್ರಸ್ಟಿ ಅವರು ಬರ್ತಾ ಇದ್ದಾರೆ. ಅವರೆಲ್ಲರನ್ನು ನಾನು ಮತ್ತೊಂದು ಸಾರಿ ಸ್ವಾಗತ ಮಾಡಿ, ನಮ್ಮ ಸಂಘದ ಯೋಜನೆಗಳು ಏನು ಅನ್ನೋದು ನಿಮಗೆಲ್ಲ ಗೊತ್ತದ. ಹೊಸವಾಗಿ ಬಂದಿರುವಂತಹ ಕೆಲವು ಸದಸ್ಯರಿಗಾಗಿ ಒಂದು ನಿಮಿಷದೊಳಗೆ ನಾನು ಹೇಳಿ.
ಸಂತೃಪ್ತಿ ಕಂಡಿದ್ದು ಬಹಳ ಕಷ್ಟಪಟ್ಟೆ. ಈಗ ನಾನು ಸಂತೃಪ್ತಿಯಾಗಿದ್ದೇನೆ. ನನ್ನ ಮಕ್ಕಳು ಬೆಳೆದಿದ್ದಾರೆ, ಎಲ್ಲ ಆಗಿದೆ. So I am financially okay. ಆದರೆ ಆಗ ನಾನು ನಡೆದು ಬಂದ ದಾರಿ ಬಹಳ ಕಷ್ಟಕರವಾಗಿತ್ತು. ಈಗ ಆ ಕಷ್ಟ ನಾನು ನೋಡಿಕೊಂಡು ಈಗ ನಮ್ಮ ಅಧ್ಯಕ್ಷರು ತಿಳಿಸಿದಾಗ ನಮ್ಮೊಬ್ಬ ಸದಸ್ಯರಿಗೆ ಹತ್ತು ಸಾವಿರ ರೂಪಾಯಿನ ಇಮಿಡಿಯೇಟ್ ಕಳಿಸಿದ್ರು. ಅದನ್ನು ಅವ್ರು ಕೊಟ್ಟಿದ್ದು, ಅವರು ಬಹಳ ಕೃತಜ್ಞತೆ ಹೇಳಿದ್ದಾರೆ. ಇಂಥ ಸಂಘ ಈ ಕರ್ನಾಟಕ ಪತ್ರಕರ್ತರ ಸಂಘ.